ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ವಾಸ್ತುಪುರುಷ ನಮಸ್ತೇಸ್ತು ಭೂಷಯ್ಯಾದಿರತ ಪ್ರಭೋ ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಶ್ರೀ ವಾಸ್ತುಪುರುಷಾಯ ನಮಃ. ಆತ್ಮೀಯರೇ, ಮನೆಯನ್ನು ನಾವು ಚೆನ್ನಾಗಿ ಕಟ್ಕೊಂಡ್ರೇನು, ಮನೆಯ ಮುಂದೆ ರಂಗೋಲಿ ಇಲ್ಲದೆ ಹೋದರೆ ಮನೆಗೂ ಶೋಭೆ ಇಲ್ಲ. ಮನೆಗೆ ಮುಂಭಾಗದಲ್ಲಿ ರಂಗೋ ರಂಗವಲ್ಲಿಯೇ ಶೋಭೆ. ಸಮುದ್ರಕ್ಕೆ ತೆರೆ ಇಲ್ಲದೆ ಹೋದರೆ ಸಮುದ್ರಕ್ಕೆ ಶೋಭೆ ಇಲ್ಲ. ಹಾವುಗಳಿಗೆ ಪೊರೆ ಇಲ್ಲದೆ ಹೋದರೆ ಹಾವುಗಳಿಗೆ ಶೋಭೆ ಇರೋದಿಲ್ಲ. ಪೊರೆಯನ್ನು ಹುತ್ತಕ್ಕೆ ಬಿಟ್ಟ ಹುತ್ತದ ಮೇಲೆ ಬಿಟ್ಟಾಗ ಹುತ್ತಗಳಿಗೆ ಒಂದು ಅಲಂಕಾರವಂತೆ. ಅದೇ ರೀತಿಯಲ್ಲಿ ನಮ್ಮ ಮನೆಯನ್ನು ನಾವು ಸುಂದರವಾಗಿ ಎಷ್ಟೇ ಸುಂದರವಾಗಿ ಕಟ್ಟಿದ್ರು ಮನೆಯ ಮುಂಭಾಗದಲ್ಲಿ ರಂಗವಲ್ಲಿ. ನೀವು ಚಿಕ್ಕದೇ ರಂಗೋಲಿ ಹಾಕಿ ಅಥವಾ ದೊಡ್ಡ ರಂಗೋಲಿ ಹಾಕಿ ಅಥವಾ ಬಣ್ಣದಿಂದ ಅಲಂಕೃತವಾದಂತಹ ರಂಗೋಲಿ ಹಾಕಿ, ಚಿಕ್ಕೇ ರಂಗೋಲಿ ಹಾಕಿ, ರೇಖಾತ್ಮಕವಾದಂತಹ ರಂಗೋಲಿ ಹಾಕಿ ಅಥವಾ ರಂಗೋಲಿಯ ಅಚ್ಚನ್ನಿಡಿ, ಯಾವುದನ್ನೇ ಇಡಿ, ಒಟ್ಟಾರೆ ಮನೆಯ ಮುಂದೊಂದು ರಂಗೋಲಿ ಇರಬೇಕು. ಮನೆಯ ಮುಂಭಾಗದಲ್ಲಿ ರಂಗವಲ್ಲಿ ಇದೆ ಅಂತ ಆದ ಆದರೆ ಆ ಮನೆಗೆ ನಕಾರಾತ್ಮಕ ಶಕ್ತಿಗಳು ಇರೋದಿಲ್ಲ. ಇಲ್ಲದೆ ಹೋದ್ರೆ ಏನಾಗ್ತದೆ? ದೃಷ್ಟಿ ಬೀಳ್ತದೆ, ದೃಷ್ಟಿ ತಗಲ್ತದೆ, ದೃಷ್ಟಿ ದೋಷದಿಂದ ಸಾಕಷ್ಟು ನಷ್ಟ ಆಗ್ತದೆ. ಅಥವಾ ಹೋಗಿ ಬರುವವರ ದೃಷ್ಟಿ ಎಲ್ಲವೂ ಸಹಿತವಾಗಿ ಮನೆಯ ಮೇಲೆ ಬೀಳ್ತದೆ. ಮನೆಗೆ ಆಪತ್ತು ಬರುವಂತಹ ಸಾಧ್ಯತೆಗಳಿದ್ದಾವೆ. ಯಾರು ಏನೇ ಮಾಡಿದ್ರು ತೊಂದರೆ ಮಾಡಿದ್ರು ಸಹಿತವಾಗಿ ನಿಮ್ಮ ಮನೆ ಮುಂದೆ, ಅವ್ರು ಎಲ್ಲೇ ಮಾಡಲಿ ನಿಮ್ಮ ಮನೆ ಮುಂದೆ ಇರ್ತದೆ. ಈ ರೀತಿಯಲ್ಲಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅದಕ್ಕೋಸ್ಕರವಾಗಿ ಮನೆಯ ಮುಂಭಾಗದಲ್ಲಿ ಒಂದು ಸುಂದರವಾದಂತಹ ರಂಗವಲ್ಲಿ. ಇದನ್ನ ನಾವು ಪ್ರತಿನಿತ್ಯವೂ ಸಹಿತವಾಗಿ ಮನೆಯನ್ನು ಶುದ್ಧೀಕರಿಸಿ, ಮನೆಯ ಮುಂಭಾಗವನ್ನ ಚೆನ್ನಾಗಿ ಗುಡಿಸಿ ಅಥವಾ ಒರೆಸಿ ಅಥವಾ ಸಾರಿಸಿ, ಅದರ ಮೇಲ್ಭಾಗದಲ್ಲಿ ಒಂದು ರಂಗವಲ್ಲಿಯನ್ನು ಬಿಟ್ವಿ, ರಂಗವಲ್ಲಿಯನ್ನು ಹಾಕಿದ್ವಿ, ಸುಶೋಭಿತವಾದಂತಹ ಒಂದು ರಂಗವಲ್ಲಿಯನ್ನು ಹಾಕು ಹಾಕಿದ್ವಿ. ಆಗ ಆ ಮನೆಯ ಕಳೆಯೇ ಬದಲಾವಣೆ ಆಗಿರ್ತದೆ. ನೋಡಿ, ಮುಖವನ್ನು ನಾವು ತೊಳಿತೇವೆ. ಮುಖದ ತೊಳೆದ ನಂತರದಲ್ಲಿ ಮುಖಕ್ಕೆ ಒಂದು ಗಂಧ ಅಥವಾ ಮುಖಕ್ಕೆ ಒಂದು ಕುಂಕುಮದ ಬೊಟ್ಟು ಅಥವಾ ಮುಖಕ್ಕೆ ಒಂದು ವಿಭೂತಿ ಇತ್ಯಾದಿಗಳು ಇಟ್ಟಾಗ ಮುಖಕ್ಕೆ ಒಂದು ಸೌಂದರ್ಯ, ಅಲಂಕಾರ. ಸ್ತ್ರೀಯರು ಚೆನ್ನಾಗಿ ಕೂದಲನ್ನು ಬಾ ಬಾಚಿದ್ರಿ, ಜಡೆಯನ್ನು ಹಾಕ್ಕೊಂಡ್ರಿ, ಅದಕ್ಕೆ ಹೂವು ಮುಡಿಲಿಲ್ಲ ಅಂತಂದ್ರೆ ಆ ಕೂದಲಿಗೆ ಅಲಂಕಾರ ಇಲ್ಲ, ನಿಮಗೂ ಅಲಂಕಾರವಲ್ಲ.
ಅದೇ ರೀತಿಯಲ್ಲಿ ಮನೆಗೆ ಅಲಂಕಾರ ಬೇಕು, ಮನೆಗೆ ನಕಾರಾತ್ಮಕ ಶಕ್ತಿಗಳು ಪ್ರವೇಶವಾಗಬಾರದು, ನಿಮ್ಮ ಮನೆಯ ಮುಂಭಾಗದಲ್ಲಿ ಒಂದು ರಂಗವಲ್ಲಿಯನ್ನು ಹಾಕೊಳ್ಳಿ. ಚಿಕ್ಕದಾಗಿ ಹಾಕಿ, ದೊಡ್ಡದಾಗಿ ಹಾಕಿ, ನಿಮಗೆ ನಿಮ್ಗೆ ಬಿಟ್ಟಿರ್ತಕ್ಕಂಥದ್ದು. ಆ ರಂಗವಲ್ಲಿಯಿಂದಲೇ ನಮ್ಮ ಮನೆ ಸುಶೋಭಿತವಾಗಿರ್ತದೆ. ಇಡೀ ಮನೆಯಲ್ಲಿರ್ತಕ್ಕಂತಹ ದೇವಾನು ದೇವತೆಗಳೆಲ್ಲರೂ ಸಹಿತವಾಗಿ ನಲಿದಾಡ್ತಾ ಇರ್ತಾರೆ. ನಾನು ಹೇಳ್ತಾ ಇರ್ತೇನೆ ಆಗಾಗ, ಒಂದು ಮನೆ ಕಟ್ಟಿದ್ವಿ ಅಂದ್ರೆ ಐವತ್ಮೂರು ದೇವತೆಗಳು ಬಂದು ವಾಸವಾಗಿಬಿಡ್ತಾರಂತೆ. ಐವತ್ಮೂರು ದೇವತೆಗಳು, ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳು, ಬ್ರಹ್ಮನೇ ಮೊದಲಾದಂತಹ ಐವತ್ಮೂರು ದೇವತೆಗಳು. ವಾಸ್ತು ಪುರುಷನು ಸದಾಕಾಲದಲ್ಲೂ ಸಿದ್ಧನಾಗಿರ್ತಾರಂತೆ ಆ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿಯನ್ನು ಕೊಡ್ಲಿಕ್ಕೆ. ಅದೆಲ್ಲ ಉಂಟಾಗಬೇಕು ಆದ್ರೆ ನಾವೇನ್ ಮಾಡಬೇಕು? ಮನೆಯನ್ನ ಶುದ್ಧವಾಗಿಟ್ಟುಕೊಳ್ಬೇಕು, ಮನೆಯ ಮುಂಭಾಗಲನ್ನು ಶುದ್ಧ ಮಾಡ್ಕೊಳ್ಬೇಕು, ಮನೆಯ ಮುಂಭಾಗದಲ್ಲಿ ಶುದ್ಧವಾದಂತಹ ರಂಗವಲ್ಲಿಯನ್ನು ಹಾಕಿಕೊಳ್ಳಬೇಕು. ಈ ರಂಗವಲ್ಲಿನೂ ಒಂದು ರೀತಿಯಲ್ಲಿ ದೇವಿ ಇದ್ದಾಗೆ. ಆದ್ದರಿಂದ ರಂಗವಲ್ಲಿಯನ್ನು ಹಾಕಿದವರು ಒಂದು ಸಾರಿ ರಂಗವಲ್ಲಿಯನ್ನು ವೀಕ್ಷಣೆ ಮಾಡಿ, ತದನಂತರದಲ್ಲಿ ರಂಗವಲ್ಲಿಗೆ ನೀವು ಒಂದು ಕೈ ಮುಗಿದು ಶ್ರೀ ರಂಗವಲ್ಲಿ ದೇವಿಯೈ ನಮಃ. ಅವಳು ಒಂದು ದೇವಿ ಸ್ವರೂಪ ಅಲ್ವಾ? ಆದ್ದರಿಂದ ಶ್ರೀ ರಂಗವಲ್ಲಿ ದೇವಿಯೈ ನಮಃ ಅದಕ್ಕೊಂದು ಕೈ ಮುಗಿದ್ರೆ, ಸಂತೋಷದಿಂದ ಒಂದು ನೆಗೆಯಾಡಿದ್ರೆ, ಅಥವಾ ಸಂತೋಷದಿಂದ ರಂಗವಲ್ಲಿಯನ್ನೆಲ್ಲ ವೀಕ್ಷಣೆ ಮಾಡಿದರೆ, ಮಾಡಿದ್ದು ಸರಿ ಆಯ್ತಾ ಅಂತ ನೋಡಿದ್ರೆ, ಅಥವಾ ನಿಮ್ಮ ಮನೆಯವರೆಲ್ಲ ಬಂದ್ಕೊಂಡು ರಂಗೋಲಿಯನ್ನು ನೋಡಿದ್ರು, ಸಹ ಚೆನ್ನಾಗಿ ಹಾಕಿದ್ದೀ ಅಂದರು, ನಿಮಗೂ ಸಂತೋಷ, ನಿಮ್ಮ ಮನೆಗೂ ಸಂತೋಷ, ನೋಡುಗರಿಗೂ ಸಂತೋಷ ಉಂಟಾಗ್ತದೆ. ಶ್ರೀ ರಂಗವಲ್ಲಿ ದೇವಿಯೈ ನಮಃ. ರಂಗೋಲಿ ಅದು, ಅದು ರಂಗವಲ್ಲಿ ದೇವಿಯೈ ನಮಃ. ವಲ್ಲಿ ಅಂದರೆ ಬಳ್ಳಿ, ರಂಗ, ಆ ರಂಗದಲ್ಲಿ ಒಂದು ಬಳ್ಳಿ ಬಳ್ಳಿಯನ್ನು ಬಿಡಿಸೋದು. ಬಿಡಿಸಿದಾಗ ಅತ್ಯಂತ ಶುಭದಾಯಕವಾದಂತಹ ಫಲ ಇದೆ, ಮಾಡ್ಕೊಳ್ಳಿ, ಶುಭವಾಗುತ್ತೆ. ಆತ್ಮೀಯರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಒಟ್ಟಿಗೆ ಸಹಕರಿಸಿ ಪರಿಹಾರವನ್ನು ಕಂಡುಕೊಳ್ಳಿ. ಶುಭ ವಸ್ತು, ಶುಭವಾಗಲಿ.